ಇಡೀ ಓವರ್ ಆಲ್ ಈಗ ನೀವು ನಾಯಕನಾಗಿ ಬರ್ತಾ ಇದ್ದೀರಾ. ನಾವ್ ಹೇಳ್ತಾ ಇದೀವಿ ಬನ್ನಿ ಗುರು ಥಿಯೇಟರ್ ಬನ್ನಿ ಸಿನಿಮಾ ನೋಡಿ upadhyaksha ನಾವ್ ಹೇಳ್ತಾ ಇದೀವಿ. ನೀವು ಯಾಕೆ ನಾವು ಆಡಿಯನ್ಸ್ ಬಂದು ನೋಡ್ಬೇಕು ಅನ್ನೋದ್ರ ನಿಮ್ ಮೂಲಕ ಜನರಿಗೆ ಹೇಳೋದಾದ್ರೆ?
ಯಾಕೆ ಅಂದರೆ ಮೊದಲನೇದಾಗಿ ನಾನು 100%, ಯಾಕೆಂದರೆ ಫಸ್ಟ್ ಟೈಮು ಹೀರೋ ಮಾಡಿದ್ದೀನಿ.
ನಾನ್ ನಾಯಕನಾಗಿದ್ದೀನಿ.
ಹೀರೋ ಮಾಡಿದ್ದೀನಿ ಅನ್ನೋದಕ್ಕಿಂತ ಹೀರೋ ಮಾಡೋ ಥರ ಬೆಳೆಸ್ಕೊಂಬಂದರು. ಈಗ ನಾವೊಂದು ಕ್ಯಾರೆಕ್ಟ್ರ್ ಮಾಡಿದಾಗ, ಒಂದು ಕಾಮಿಡಿ ಕ್ಯಾರೆಕ್ಟ್ರ್ ಮಾಡಿದಾಗ ಜನಕ್ಕೆ ಇಷ್ಟ ಆಗಿಲ್ಲ ಅಂದಿದ್ರೆ ನಾನು ನೆಕ್ಸ್ಟ್ ಮುಂದುವರಿಯೋಕ್ಕೆ ಆಗ್ತಿರ್ಲಿಲ್ಲ.
ಹೌದೌದು.
ಸೊ ಹಂಗಾಗಿ ಅಲ್ಲಿಂದ ಇಲ್ಲಿ ತನಕನೂ ಹರಿಸಿ ಬೆಳೆಸ್ಕೊಂಬಂದರು. ಅವರು ಬೆಳೆಸಿ ಅವ್ರು ನೋಡಿ ಅವರು ಮೆಚ್ಕೊಂಡಿದ್ದಕ್ಕೇ ನಾನೊಂದು upadhyaksha ಅಂತ ಮಾಡೋಕ್ಕಾಯ್ತು. ಈ ಕತೆ ನಂಬ್ಕೊಂಡು ಒಂದು ಪ್ರೊಡ್ಯೂಸರು ಕೋಟ್ಯಾಂತರ ರೂಪಾಯಿ ಹಾಕೋಕ್ಕಾಯ್ತು. ಸೊ ಹಂಗಾಗಿ ಫಸ್ಟ್ ಟೈಮ್ ಹೀರೋ ಮಾಡಿದ್ದೀನಿ. ಆಮೇಲೆ ನಮ್ಮ ಹೀರೋಯಿನು ಫಸ್ಟ್ ಟೈಮ್ ಮಾಡಿದ್ದಾರೆ. ಆಮೇಲೆ ಇದು ಇನ್ನೂ ಸ್ಪೆಷಲ್ ಏನಂದರೆ ಅಧ್ಯಕ್ಷ ಮುಂದುವರಿದ ಭಾಗ, ಅಧ್ಯಕ್ಷ ದೊಡ್ಡ ಹಿಟ್ಟು ಮಾಡಿದ್ದಾರೆ.
ಹೌದು.
ಸೊ ಎಲ್ರಿಗೂ ಅದ್ರದ್ದು ಕ್ಯೂರಿಯಾಸಿಟಿ ಇರುತ್ತೆ, ಅದು ಮುಂದುವರೆದ ಭಾಗ ಅಂದರೆ ಏನಿರುತ್ತೆ ಅಂತ. ಆಮೇಲೆ ಔಟ್ ಆ್ಯಂಡ್ ಔಟ್ ಎಂಟರ್ಟೈನ್ಮೆಂಟು, ಯಾವುದು ಮುಜುಗರ ಆಗೋ ಥರದ್ದು ಯಾವುದೂ ಸೀನ್ಗಳಿಲ್ಲ. ಸೊ ಹಂಗಾಗಿ ನೀವು ಆರಾಮಾಗಿ ಬಂದು ಒಂದು 2.25 ಗಂಟೆ ಕೂತ್ಕೊಂಡು ಫ್ಯಾಮಿಲಿ ಸಮೇತ ನಗಬೇಕಪ್ಪ ಅಂದರೆ ನಮ್ಮ ಸಿನಿಮಾ 100% ನೋಡಬೇಕು.
ಸೂಪರ್. ಕೊಟ್ಟ ಪೈಸೆ ಗ್ಲಾಸ್ ಅಂತೂ ಇಲ್ಲ.
ಖಂಡಿತ ಇಲ್ಲ.
ಎಸ್ ಸರ್, ನೀವು ಹೇಳೋದಾದ್ರೆ ಬನ್ನಿ ಥಿಯೇಟರ್ಗೆ ನೋಡಿ ಅಂತ ಹೇಳೋದಾದ್ರೆ.
ಅದೇ ಜಾಕಿ ಕಾಚ ರಾಜಾ ಹುಲಿ. ಸೊ ಅದ್ರ ಅಪ್ಪ ಮಗನ ಒಂದು ಸೆಂಟಿಮೆಂಟು ಮತ್ತು ಹೇಗೆ ವರ್ಕೌಟ್ ಆಗಿದೆ ಅನ್ನೋದಕ್ಕೆ ಒಂದು upadhyaksha ನೋಡಲೇಬೇಕು. ಮತ್ತು ಧೈರ್ಯ ಮಾಡಿ ಹೀರೋ ಆಗ್ತಾ ಇದ್ದಾರೆ. ಯಾಕೆಂದರೆ ಇಷ್ಟು ದಿನ ಕಾಮಿಡಿ ಆರ್ಟಿಸ್ಟು ಮತ್ತು ಕ್ಯಾರೆಕ್ಟರ್ ಆರ್ಟಿಸ್ಟ್ ಇದ್ದಾಗ ಚಿಕ್ಕಣ್ಣ ಭಾಳ ಬ್ಯುಸಿಯಾಗಿರ್ತಾರೆ. 365 ಡೇಸಲ್ಲಿ ಆಲ್ಮೋಸ್ಟ್ 200 ಡೇಸ್ ಶೂಟಿಂಗಲ್ಲೇ ಇರ್ತಿದ್ರು. ಹೀರೋ ಆದಮೇಲೆ ಆಗ ಆಗಲ್ಲ. ವರ್ಷಕ್ಕೆ ಎರಡೇ ಪಿಕ್ಚರ್ ಮಾಡಬೇಕಾಗತ್ತೆ ಅಥವಾ ಮ್ಯಾಕ್ಸಿಮಮ್ 3 ಪಿಕ್ಚರು, ಇಲ್ಲ ವರ್ಷಕ್ಕೆ ಒಂದೇ ಪಿಕ್ಚರ್ ಆಗುತ್ತೆ. ಸೊ ಅಷ್ಟು ಧೈರ್ಯ ಮಾಡಿ ಹೀರೋ ಮಾಡಿದ್ದಾರೆ. ಈಗ ಒಂದು ಬ್ಯುಸಿಯಾಗಿರೋಂಥ ಮನುಷ್ಯ ಬೇರೆ ಒಂದು ಲೆವೆಲ್ಗೆ ಹೋಗಬೇಕು ಅಂದಾಗ, ಹೀರೋ ಲೆವೆಲ್ಗೆ ಹೋಗಬೇಕು ಅಂದಾಗ ಆಲ್ರೆಡಿ ಹೀರೋ ಇಮೇಜ್ ಇತ್ತು ಚಿಕ್ಕಣ್ಣಂಗೆ.
ಹೌದೌದು
ಎಲ್ಲ ಪಬ್ಲಿಕ್ ಫಂಕ್ಷನ್ಗೆ ಅಥವಾ ಎಲ್ಲರೂ ಹೋದರೆ ಸೊ ಈ ಅಂತ ವಿಷಲ್ ಬೀಳೋದು.
ಕಟೌಟು ಆಗಲೇ ಹಾಕೊಂಬಿಟ್ಟಿದ್ದೆ ನಾನು.
ಹೌದೌದು. ಹ್ಮ್
ಸೊ ಅವಾಗ ನಾವು ಅಧ್ಯಕ್ಷ, ನಾವೊಂದು ಪ್ರೆಸ್ ಮೀಟ್ ಮಾಡಿದಾಗಲೇ, ಅಧ್ಯಕ್ಷ ಒಂದು ಸಕ್ಸಸ್ ಮೀಟ್ಗಳು ಮಾಡಿದಾಗ, ಸೊ ಆ ಇಮೇಜ್ ಅವಾಗಲೇ 2013ರಲ್ಲೇ ಬಂದ್ಬಿಟ್ಟಿದೆ.
ಹ್ಮ್ ಹ್ಮ್
ಸೊ ದೊಡ್ಡ ಧೈರ್ಯ ಮಾಡಿದ್ದಾರೆ ಹೀರೋ ಆಗೋದಕ್ಕೆ.
ಹ್ಮ್
ಆ ನರ್ವಸ್ ಎಲ್ಲ 26ಕ್ಕೆ ಹೊರಟೋಗುತ್ತೆ.
ಹ್ಮ್
ಸೊ ಬ್ಯುಸಿಯಾಗಿರಲಿ ಅಷ್ಟೇ.
ಸೂಪರ್.
ಕನ್ನಡ ಇಂಡಸ್ಟ್ರಿಗೆ ನೀವು ಬ್ಯುಸಿಯಾಗಿದ್ದು ಎಲ್ಲ ಹೀರೋಗಳಿಗೂ ಹೇಳೋದು ನಾನು, ವರ್ಷಕ್ಕೆ 2 ಪಿಕ್ಚರ್ ಮಾಡಿ. so Single screen ಥಿಯೇಟರ್ಗಳು, ಚಿತ್ರಮಂದಿರ
Okay, super.
ಹಾಂ,
ಉಳ್ಕೊಳ್ಳುತ್ತೆ.
Okay sir, ನಾವು ಅನ್ಕೊಂಡ್ವಿ ಏನ್ ಗೊತ್ತಾ, ನಾವು ರೀಸೆಂಟ್ ಆಗಿ ಸರ್ ಅಂತ ಮಾತಾಡೋದು ಥಿಯೇಟರ್ ಜನ ಬರ್ತಾ ಇಲ್ಲ ಬರ್ತಾ ಇಲ್ಲ ಬರ್ತಾ ಇಲ್ಲ. ಬಟ್ ನಮ್ಗೆ ಗೊತ್ತಾಗ್ತದೆ ಏನಪ್ಪಾ ಅಂತಂದ್ರೆ ಒಳ್ಳೆ ಕಂಟೆಂಟ್ ಕೊಟ್ರೆ 100% ಜನ ಬರ್ತಾರೆ ಅನ್ನೋದಕ್ಕೆ ಈಗ ಮೊನ್ನೆ ಅಷ್ಟೇ ರಿಲೀಸ್ ಆದಂತ ಕಾಟೇರ ಸಿನಿಮಾ
ಬರ್ತಿದ್ದಾರೆ ಖಂಡಿತವಾಗ್ಲು.
ಕಾಟೇರ.
ಕೂಡ ಉದಾಹರಣೆ. ಹೌದು, ನಾವು ಶಾಕ್ ಆದ್ವಿ. ಆ ಕೆಲವು ಮಾಲ್ಗಳಿಗೆ ಜನನೇ ಬರಲ್ಲ ಅಂತದ್ರಲ್ಲಿ ಕಾಟೇರ ಸಿನಿಮಾಗೆ ಯಾವ ತರ ಬಂದ್ರು ಅಂದ್ರೆ ಅಲ್ಲಿ.
ಯಶೋಧ, ಐಶ್ವರ್ಯ, ಅದಲ್ಲ, ಎಷ್ಟೋ ದಿನಗಳಾಗಿತ್ತು.
ಹೌದು, ಜನ.
ಚಿತ್ರಮಂದಿರದ ಮಾಲೀಕರು ಹೇಳ್ತಾರೆ, ಅವ್ರು ಥಿಯೇಟ್ರ್ ಮುಂದೆ 200 ರೂಪಾಯಿ ಟಿಕೆಟು 1000 ರೂಪಾಯಿವರೆಗೂ ಬ್ಲ್ಯಾಕಲ್ಲಿ ಸೇಲ್ ಆಗಿದೆ.
ಅದೇ.
ಸುಮಾರು ಜನ ಬದುಕಿದ್ದಾರೆ
ಹೌದೌದು,
ಹ್ಞೂ
ಅದರಿಂದ ಬ್ಲ್ಯಾಕಲ್ಲಿ ಮಾರ್ಕೊಂಡು.
ಯಾಕಂದ್ರೆ ನಾವು ಪ್ರತಿ ಫ್ರೈಡೆ ನಾವಂತೂ ಯಾವ್ದೋ ಒಂದು ಸಿನಿಮಾ ಇದಕ್ಕೆ ಕವರೇಜ್ ಹೋಗೇ ಹೋಗ್ತೀವಿ, ಜನ ಅಂತೂ ಇರ್ತಿರ್ಲಿಲ್ಲ.
ಹೌದು
ಬಟ್ ಕಾಟೇರಾಗ ಹಂಗಾಗ್ಲಿಲ್ಲ, ಕಂಟೆಂಟ್ ಕೊಟ್ರೆ ಜನ ಬರ್ತಾರೆ. ಹಂಗೆ ನಿಮ್ ಸಿನಿಮಾದಲ್ಲೂ ಕೂಡ ಕಂಟೆಂಟ್ ಇದೆ, ನಗಬಹುದು, ಫುಲ್ ವೀಲ್ಸ್ ಎಲ್ಲವೂ ಇದೆ ಇದರಲ್ಲಿ.
ಹೌದು.
ಹೌದು
ಸೊ ಈ ಥಿಯೇಟರ್ಗೆ ಬರಲ್ಲ, ಮತ್ತೆ ಕೆಲವೆಲ್ಲ ರಿವ್ಯೂ ಹೇಳೋರ್ ಸಂಖ್ಯೆ ಜಾಸ್ತಿ ಆಗಿದೆ. ಇದೆಲ್ಲ ನೋಡ್ಬಿಟ್ಟು ಏನ್ ಹೇಳ್ತೀರಾ ಸರ್? ಈ ರಿವ್ಯೂ ಏನಾಗಿದೆ ಅಂದ್ರೆ, ನಾನು ಒಬ್ಳೆ ಗುರು ನೋಡಿ ಚೆನ್ನಾಗಿಲ್ಲ ಗುರು ಅಂತ, ನನ್ನ ಆಂಗಲ್, ನಾನ್ ನೋಡೋ ಆಂಗಲೇ ಬೇರೆ, ನೀವು ನೋಡಿ ಸಿನಿಮಾ ನೋಡೋ ಆಂಗಲೇ ಬೇರೆ.
ಹೌದು ಹೌದು ಹೌದು
ಈ ತರ ರಿವ್ಯೂ ಕೊಟ್ಬಿಟ್ಟು ಜನರ ದಾರಿ ತಪ್ಪಿಸುವಂತವ್ರಿಗೆ ಏನ್ ಹೇಳ್ತೀರಾ ಅಂತ ಹೇಳಿ.
ಅಲ್ಲ, ಅದೊಂದು ಏನು ಹೇಳೋದಂದರೆ ಸಿನಿಮಾ ಯೂನಿವರ್ಸಲ್ಲು.
ಹ್ಮ್
ಆಮೇಲೆ ಯಾರೇ ಕಾಸು ಕೊಟ್ಟು ಒಂದು ಸಿನಿಮಾ ನೋಡಿದ್ರು ಅಂದರೆ ಅವ್ರಿಗೆ ಸ್ವತಂತ್ರ ಇದೆ, ಮಾತಾಡ್ಬೋದು
ಹ್ಮ್ ಹ್ಮ್
ಹೌದು
ಅವರು. ಸೊ ಆಮೇಲೆ ಒಬ್ಬೊಬ್ಬರು ಅಭಿರುಚಿ ಒಂದೊಂದು ಥರ ಇರುತ್ತೆ.
ಹೌದೌದು. ಹ್ಮ್
ಈಗ ನಿಮಗೆ ಕಲರು ನಿಮ್ಗೊಂದು ಇಷ್ಟ ಆಗ್ಬೋದು, ಇವ್ರಿಗೊಂದು, ನನಗೊಂದು ಬಣ್ಣ, ಇವ್ರಿಗೊಂದು ಬಣ್ಣ.
ಹ್ಮ್
ಈಗ ನಿಮಗೆ ನೀವು ನನಗೆ ರೆಡ್ ಕಲರ್ ಇಷ್ಟ ಅಂತೀರ, ಇವ್ರಿಗೆ ರೆಡ್ ಇಷ್ಟ ಆಗಲ್ಲ.
ಹ್ಮ್ ಹ್ಮ್
ಹೌದು.
ಸೊ ಅವ್ರೇನು ಮಾಡ್ತಾರೆ, ಇವರು ಸರಿ ಇಲ್ಲ ಅಂತ ಫೀಲ್ ಆಗ್ತಾರೆ.
ಹ್ಮ್
ಇಲ್ಲ ನಿಮಗೆ ರೆಡ್ ಇಷ್ಟ ಇಲ್ಲ, ಇವ್ರಿಗೆ ರೆಡ್ ಇಷ್ಟ ಆಯಿತು, ನೀವು ರೆಡ್ ಇಷ್ಟ ಇಲ್ಲ ಅಂದರೆ ಇವರು ಓಕೆ, ಆ ಥರದ್ದಾಗತ್ತೆ.
ಹ್ಮ್
ಯಾವುದನ್ನೇ ಆದರೂ ನಾವು ನೋಡಬೇಕು.
ಹ್ಮ್ ಹ್ಮ್ ಎಸ್.
ಅಂದ್ರೆ ಯಾರೇ ಇಬ್ರು ಇವಾಗ ಯಾರೋ ಒಬ್ರು ಎಲ್ಲೋ ಇರ್ತಾರೆ, ಅವ್ರ ಬಗ್ಗೆ ಮಾತಾಡಿ ಜಡ್ಜ್ ಮಾಡೋದಕ್ಕೂ ನೀವ್ ಹೋಗಿ ಆ ಮನುಷ್ಯನ ಮೀಟ್ ಮಾಡಿ ಜಡ್ಜ್ ಮಾಡೋದಕ್ಕೂ ತುಂಬಾ ವ್ಯತ್ಯಾಸ ಇದೆ.
ಹ್ಮ್ ಹೌದು, ಹೌದೌದು
ಸೊ ನೀವಾಗ ನೀವು ಖುದ್ದಾಗಿ ಸಿನಿಮಾ ಬಂದ್ ನೋಡಿದ್ರೆ ಅವಾಗ ನಿಮಗೆ ಕ್ಲಾರಿಟಿ ಸಿಗುತ್ತೆ ಸಿನಿಮಾ ಹೇಗಿದೆ.
ಹೌದೌದು.
ಇಷ್ಟೇ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.